Hi all, welcome back to the channel Anu Balu's Lifestyle. ನೋಡ್ತಾ ಇರ್ಬೋದು, ಈಗ ಬೆಳಗಿನ ಜಾವ 3:45 ಆಗಿದೆ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಾಗೆ ನೆಕ್ಸ್ಟ್ ಡೇ ಸತ್ಯನಾರಾಯಣ ಪೂಜೆ ವ್ಲಾಗ್ ಇರುತ್ತೆ, ಕಂಟಿನ್ಯೂ ಮಾಡ್ತೀನಿ ಅಂತ. ನಮ್ಮಮ್ಮ, ನನ್ನ ತಂಗಿ ಎಲ್ಲ ಎದ್ದು ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾನು ಎದ್ದೋಳೋ ಅಷ್ಟರಲ್ಲಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ಲು. ನಾವು ನೈಟೇ ಕೆಲಸ ಎಲ್ಲ ಮುಗಿಸಿ ಮಲಗೋದು ಲೇಟ್ ಆಗಿರೋದ್ರಿಂದ ನೈಟ್ ಯಾವ ರಂಗೋಲಿ ಹಾಕೋದಂತ ಡಿಸೈಡ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಅವಳು ನನ್ನನ್ನು ಎಬ್ಬರಿಸಿದ್ಲು ಅಷ್ಟೇ, ಇಲ್ಲಾಂದರೆ ನನ್ನನ್ನು ಎಬ್ಬರಿಸ್ತಾನೂ ಇರಲಿಲ್ಲ, ಏನೂ ಇಲ್ಲ. ನಾನು ಹಂಗೂ ಎದ್ದು ಬಂದೆ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ಇಬ್ಬರೇ ಎಷ್ಟು ಕೆಲಸ ಮಾಡ್ತೀರಾ ಅಂತ. ಈ ಹಳ್ಳಿ ಕಡೆ ಗೊತ್ತಿರ್ಬೋದು, ನಾಯಿಗಳು ರೋಡಲ್ಲಿ ಎಲ್ಲ ಮಲಗಿರ್ತಾವಲ್ಲ, ಅವಂತೂ ಸಿಕ್ಕಾಪಟ್ಟೆ ಮನೆ ಬಾಗಿಲೆಲ್ಲ ಗಲೀಜು ಮಾಡಿಬಿಟ್ಟಿದ್ವಂತೆ. ನಾನಂತೂ ನೋಡಿಲ್ಲ. ಅವರೇ ಎಲ್ಲ ಕ್ಲೀನಾಗಿ ಕಸ ಎಲ್ಲ ಗುಡಿಸಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ತಾಯಿದ್ರು. ನಾನು ಬಂದು ಆಮೇಲೆ ಇಬ್ಬರು ಸೇರಿ ಒಂಥರ ಇರೋ ರಂಗೋಲಿನ ಇನ್ನೊಂಥರ ಮಾಡಿ ಅದ್ರದ್ದೆಲ್ಲ ಚೇಂಜ್ ಮಾಡಿ ರಂಗೋಲಿ ಇವಾಗ ಈ ಥರ ಹಾಕಿಟ್ಟಿದ್ದೀವಿ. ನಾನು ರಂಗೋಲಿ ಹಾಕಿಟ್ಟೆ ಮತ್ತು ಔಟ್ಲೈನರ್ ಹಾಕಿದೆ. ನನ್ನ ತಂಗಿ ಎಲ್ಲದಕ್ಕೂ ಕಲರ್ ಹಾಕ್ಕೊಬರ್ತಾಯಿದ್ಲು. ನಮ್ಮಮ್ಮಂಗೆ ನೋಡ್ಬೋದು, ಚಳಿ ಸೀರೆ ಎಲ್ಲ ಸುತ್ಕೊಂಡು ಕುತ್ಕೊಂಬಿಟ್ಟಿದ್ದಾರೆ. ಫೈನಲಿ ರಂಗೋಲಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾವಾಗಲೂ ಹೇಳೋದೆ, ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ನೋಡ್ತಾಯಿರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಹಂಗೆ ಬೆಳಕಾಗ್ತಾ ಬೆಳಕಾಗೋ ಅಷ್ಟರಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ಎಲ್ಲ ಸ್ನಾನಗಳು ಮಾಡ್ಕೊಂಡು ಬಂದ್ವಿ ನಾವು. ಆಮೇಲೆ ಅಷ್ಟೊತ್ತಿಗೆ ಐನೋರು ಬಂದು ಅವ್ರಿಗೇನು ಬೇಕೋ ಅದೆಲ್ಲ ನಮ್ಮಪ್ಪ ಇದು ಮಾಡಿಕೊಟ್ಟಿದ್ರು, ಅರೇಂಜ್ ಮಾಡಿಕೊಟ್ಟಿದ್ರು. ಅವರೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಇದೆಲ್ಲ ಮುಗಿದ್ಮೇಲೆ ದೇವ್ರನ್ನ ತಗೊಬರ್ಬೇಕು ಅಂತ ಇದು ಮಾಡಿದ್ದು. ನನ್ನ ಮಕ್ಕಳು ಮತ್ತು ತಂಗಿ ಮಕ್ಕಳು ಇನ್ನೂ ಮಲಗಿದ್ರು, ಮಗನ ಮಾತ್ರ ಇದ್ದಿದ್ದಷ್ಟೇ. ಇವರೆಲ್ಲ ಇನ್ನೂ ನಮ್ಮ ಲೇಡಿ ಗ್ಯಾಂಗ್ ಎಲ್ಲ ನಿದ್ದೆ ಹೋಗ್ತಾಯಿದೆ. ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ನಮ್ಮಮ್ಮ ಇಲ್ಲಿ ದೇವ್ರ ಮನೇಲೆಲ್ಲ ಪೂಜೆಗೆ ರೆಡಿ ಮಾಡ್ಕೊಡ್ತಾಯಿದ್ರು. ಹಿಂದಿನ ದಿನವೇ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನಾಗಿ ಜೋಡಿಸಿಟ್ಕೊಂಡಿದ್ವಿ, ಇವತ್ತಿನ ದಿವಸ ಆಗಲ್ಲ ಅಂತ. ಅದಕ್ಕೋಸ್ಕರ ನಮ್ಮಮ್ಮ ಇವಾಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಒಂದು ಕಡೆ ಐನೋರೆಲ್ಲ ಫ್ಲವರ್ ಡೆಕೋರೇಷನ್ ಮಾಡ್ಕೊಳ್ಳೋಕ್ಕೆ ಅವರೆಲ್ಲ ತಂದಿದ್ದಂಥ ಹೂವನ್ನೆಲ್ಲ ಅರೇಂಜ್ ಮಾಡಿ ರೆಡಿ ಮಾಡ್ಕೊಳ್ತಾಯಿದ್ರು. ಇದು ನೋಡ್ಬೋದು, ನಮ್ಮ ದೇವಸ್ಥಾನದ್ದೇ, ನಮ್ಮದೇ ದೇವರು ಅಂತಲೇ ಹೇಳ್ಬೋದು. ನಮ್ಮ ದೇವ್ರಿಗೆ ಅರ್ವಿ ಇಲ್ದಿದ್ದು ಮುಂದೆ ಹೋಗಲ್ಲ.
ఇంకా పోయలేదా?
ಸೀರೆ ಮುಡ್ಸಮ್ಮ. ಅಷ್ಟೇ ಗೊತ್ತಲ್ಲ ನಿನಗೆ? ಫೋನ್ ಮಾಡಿದ್ದೆ.
ಅಷ್ಟ ದಿಕ್ಪಾಲಕ ದೇವತ ಪೂಜಾಂಚ ಕರಿಷ್ಯ ಮಾನಃ ತದಾಂಗ ಸ್ಥಳ ಶುದ್ಧ್ಯರ್ಥ ಆತ್ಮ ಶುದ್ಧ್ಯರ್ಥ ಇತ್ಯಾದಿ ಅಂಗ ಶ್ರೀ ಭಗವತ್ ವಾಸುದೇವ ಪುಣ್ಯಾಹ ವಾಚನ ಕರ್ಮ ಕರಿಷ್ಯೆ ತದಾಂಗ ಶ್ರೀ ಅಗ್ನಿ. ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಯಾವ ನಕ್ಷತ್ರಾಣಿ ಅಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಪುಷ್ಪೈ ಪೂಜಯಾಮಿ. ಅಥ ಧೂಪಮಾಗ್ರಾಪಯಾಮಿ. తేన పరసించామృతమృతోమసి. ఓం వ్యానాయ స్వాహ, ఉదానాయ స్వాహ, సమానాయ స్వాహ, పరబ్రహ్మణే నమః. కొడుకు నీళ్ళు అక్కడ వేసి. పరబ్రహ్మణే నమః. మహా వరుణదేవతాయై నమః. దదాతి మధవ్యాసాని ఏకథా బ్రాహ్మణ వరది ఏకథైవ యజమాన ఆయుస్తేజా దదాతి. ఎడమ చేత్తో ఎత్తుకో. కుడి చేతిలో, కుడి చేతి ఫస్ట్. ఏ, కుడి చేయి యావది?
ಆ ಕಡೆ, ಆ ಕಡೆ, ಹಿಂಗ್ ಬರ್ಲಿ, ಆ ಕಡೆ, ಹಂಗೆ, ಹಂಗೆ.
ಇಲ್ಲ, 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 ಹಂಗೆ, ಹಂಗೆ, ಇದು కుంకుమ పెట్టు, కుంకుమ పెట్టేది అట్లా. ఇప్పుడు ఎడమ చేతిలో, ఛీ, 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 ఎడమ చేతిలో అంది కుడి చేతి తీసుకో. పెట్టు. కుంకుమ ఎత్తుకో చిన్నగా. చేయి అనుకుంటారా? వద్దు, వద్దు, దాంట్లో వద్దు, కుడి చేతిలో ఉంటుంది.
ಇಲ್ಲಿ ನೋಡ್ರಿ.
101 కుంకుమ పెట్టమ్మా. సర్వమంగళమాంగళ్యే శివే సర్వార్థసాధకే శరణ్యే త్ర్యంబకే దేవి నారాయణే నమోస్తుతే. మహాదేవీ చ విద్మహే విష్ణుపత్నే చ ధీమహి తన్నో లక్ష్మీ ప్రచోదయాత్. కాత్యాయ వేద పుష్పవాన్ ప్రజావాన్ పశుమాన్ భవతి. చంద్రమా అపాం పుష్పం వేద పుష్పవాన్ ప్రజావాన్ ఏవం వేద. పాదాలు నువ్వు కాదు, ఆయన నమస్కారం చేసుకుంటుంది. ఇచ్చిడమా? నమస్కారం చేసుకోడు. అక్షంతలు అయిపోయింది. దీర్ఘసుమంగళీ భవ, ఆయురారోగ్యైశ్వర్యాభివృద్ధిరస్తు. కూర్చో. చేతులు తుడుచుకో అక్కడ. ఓగారం తీ.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಮಾ ಇಲ್ಲಿ ನೋಡಮ್ಮ ನೀನು.
ಚಂದ್ರಮಾ ಅಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್.
ನಾನು ನೋಡ್ತಾರೆ ನಾನು ತಿನ್ಸೋದೇ
ಆಮೇಲಂತೂ ಸಿಕ್ಕಾಪಟ್ಟೆ ಜನ ಆಗಿ ಮನೇಲಿ ಹೋಮ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಮನೇಲಿ ಹೊಗೆ ತುಂಬ್ಕೊಂಡಿದ್ದಿಲ್ಲ.
ಒಂದ
ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡಿಬಿಟ್ಲು. ಪೂಜೆ ಎಲ್ಲ ಮುಗಿಸಿ ಎಲ್ಲರೂ ಊಟ ತಿಂದು ಹೋದ್ಮೇಲೆ ನಾನಿವಾಗ ರೂಮಿಗೆ ಬಂದು ಕುತ್ಕೊಂಡೆ, ಇವಾಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ.
ರೇಣು
ನನ್ನ ಹಸ್ಬೆಂಡ್ ಬಂದು ಎಲ್ಲರದು ಊಟ ಮುಗ್ದಿತ್ತು, ಅದಕ್ಕೋಸ್ಕರ ಇವರು ನಾನೇ ಊಟ ಮಾಡಿಸ್ತೀನಿ ಬಾ ಅಂದ್ಬಿಟ್ಟು ಊಟ ಮಾಡಿಸ್ತಾಯಿದ್ರು.
ಮೊಸರನ್ನ ಇಲ್ಲ.
ಪ್ರಸಾದಕ್ಕೆ ನಾವು ಪುಳಿಯೋಗರೆ ಮತ್ತು ಮೊಸರನ್ನ ಮಾಡಿಸಿದ್ವಿ. ನೋಡ್ಬೋದು ನಮ್ಮಮ್ಮ ಹಿಂದೆ ಮೊಸರನ್ನ ಹಾಕ್ಕೊಟ್ಟಿದ್ರು. ನಾನು ಮೊಸರನ್ನ ತಿನ್ನಲ್ಲ ಅಂತ ಇವಾಗ ಪುಳಿಯೋಗರೆ ಹಾಕ್ಕೊಂಬಂದು ಕೊಟ್ಟಿದ್ರು. ನಮ್ಮ ಯಜಮಾನ್ರು ಪುಳಿಯೋಗರೆನ ತಿನ್ನಿಸ್ತಾಯಿದ್ರು.
ಸರ್ವೇಶ ನೀನು ಮತ್ತೆ ತಿನ್ಬೇಕು ಏನಕ್ಕೆ ಆಗ್ತೀಯ ಅಲ್ಲಿ ನೋಡು.
ನಮ್ಮ ಯಜಮಾನ್ರಿಗೆ ಒಂಥರ ದೊಡ್ಡ ಕೈ, ಜಾಸ್ತಿ ಜಾಸ್ತಿ ಇಟ್ಬಿಡ್ತಾರೆ, ಹಾಗೆ ಕಾಲ ಮಾಡೋಕ್ಕಾಗಲ್ಲ. Thank you hubby, thank you for your love.
ನೀರು ಬೇಕಣ್ಣ. ಮಾ.
ಊಟ ಎಲ್ಲ ಮುಗಿಸ್ಕೊಂಡು ಅವರೆಲ್ಲ ಮಗಳನ್ನ ಮಲಗಿಸ್ತಾಯಿದ್ರು. ನಾನು ಹಿಂದಿನ ಸರ್ತಿನೇ ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ, ನನಗೆ ರಸ್ಮಲೈ ತಿನ್ನಬೇಕು ಅಂತ ಅನಿಸ್ತಾಯಿದೆ, ರಸ್ಮಲೈ ಕೊಡಿಸು ಇಲ್ಲ ತಗೋಬಾ ಅಂತ. ಅದಕ್ಕೆ ಅವರು ನನ್ನ ಮಗಳನ್ನ ನಾನು ನೋಡ್ಕೋತೀನಿ ಅಂತ ಹೇಳಿದ್ರು. ಮತ್ತು ನನ್ನ ತಂಗಿಗೆ ಯಾಕೋ ಹುಷಾರಿರ್ಲಿಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದ್ಲು. ಅದಕ್ಕೋಸ್ಕರ ಅವಳು ನನಗೆ ಹಾಸ್ಪಿಟ್ಲಿಗೆ ಕರ್ಕೊಬರೋಣ ಅಂತ ಅವಳನ್ನೂ ಕರ್ಕೊಂಬಂದು ರಸ್ಮಲೈ ತೊಗೊಂಡು ಮನೆಗೆ ಹೋಗೋಣ ಅಂತ ಹಂಗೆ ಬೇಕ್ರಿಗೆ ಬಂದು ಜಾಮೂನ್ ನೋಡಿದ ತಕ್ಷಣ ಯಾಕೋ ತಿನ್ನಬೇಕು ಅನಿಸ್ತು. ಅದಕ್ಕೋಸ್ಕರ ಒಂದು ಜಾಮೂನ್ ಅಲ್ಲೇ ತೊಗೊಂಡು ಅಲ್ಲೇ ತಿಂದು ಮತ್ತು ಮನೆಗೆ ಹೊರಡೋಣ ಅಂತ. ಮತ್ತು ಫಾರ್ಮುಲಾ ಮಿಲ್ಕೆಲ್ಲ ಖಾಲಿಯಾಗಿತ್ತು ಮಗುಗೂ, ಹಾಗೆ ಮೆಡಿಕಲ್ ಶಾಪ್ಗೆ ಹೋಗಿ ತೊಗೊಂಬರೋಣ ಅಂತ ಬಂದ್ವಿ. ಆಮೇಲೆ ಫುಲ್ಲು ಟಯರ್ಡ್ ಆಗಿದ್ದಕ್ಕೆ ಅವತ್ತು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗೇ ಇಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನನ್ನ ತಂಗಿ ಎಲ್ಲರಿಗಿಂತ ಮುಂಚೆ ಎದ್ದು ಆ್ಯಸ್ ಯೂಶ್ವಲ್ ಅವಳ ಕೆಲಸ ಅವಳು ಮಾಡ್ತಾ ಇರ್ತಾಳೆ. ನಾನು ಹೇಳಿದ್ನಲ್ವ, ನಮ್ಮಮ್ಮ ಅಂದ್ಬಿಟ್ರೆ ಅವಳೇ ನಮ್ಮಮ್ಮನ ನೆಕ್ಸ್ಟ್ ಪ್ಲೇಸ್ ತಗೊಳ್ಳೋದು ಅಂತ. ಬೆಡ್ ಕಾಫಿ ಅನ್ನೋ ಥರ ನನಗೆ ಟೀ ಮಾಡ್ಕೊಂಬಂದಿದ್ಲು ಇವತ್ತು, ಬೆಡ್ ಟೀ ಅಂತಲೇ ಹೇಳ್ಬೋದು.
ಟೀ ಮಾಡ್ಕೊಂಬಂದು ಬಿಸ್ಕೆಟ್ ಕೊಟ್ಟಿದ್ಲು. ಬಿಸ್ಕೆಟ್ ತಿನ್ಕೊಂಡು ಕೂತ್ಕೊಂಡಿದ್ದೆ. ಬ್ರೇಕ್ಫಾಸ್ಟ್ ಏನು ಮಾಡ್ತಾಳೆ ಅಂತ ನೋಡಬೇಕು. ನಾನು ಅಷ್ಟರಲ್ಲಿ ಟೀ ಕುಡ್ಕೊಬಿಡೋಣ ಅಂತಂದ್ಬಿಟ್ಟು ಟೀ ಕುಡ್ಕೊಂಡು ಇವಾಗ ಹೊರಗಡೆ ಬಂದೆ. ಅಷ್ಟರಲ್ಲಿ ಈ ದೇವರು ಇನ್ನೂ ನಮ್ಮ ಮನೇಲಿ 3 ದಿವಸ ಕದಲ್ಸ್ಬಾರ್ದು ಅಂತ ಹೇಳಿದರು. ನನ್ನ ತಂಗಿ ಚಿಕ್ಕವಳು, ಲಾಸ್ಟ್ ತಂಗಿ, ಮನೆಯೆಲ್ಲ ಕ್ಲೀನಾಗಿ ಗುಡಿಸಿ ಒರೆಸಿ ಅವಳು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಟ್ಟಿದ್ಲು. ಅವಳು ಮತ್ತೆ ಕೆಲ್ಸಕ್ಕೆ ಹೋಗೋಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅವರೆಲ್ಲ ಕೆಲಸ ಮುಗಿದ್ಮೇಲೆ ನಾನು ಬರ್ತಾಯಿದ್ದೀನಿ ನೋಡ್ರಿ. ಮತ್ತು ಬ್ರೇಕ್ಫಾಸ್ಟ್ ಏನು ಮಾಡೋದು ಅಂತ ನಮ್ಮಮ್ಮ ಇಡ್ಲಿ ತಂದು ಕೊಟ್ಟಿದ್ರು ಮಕ್ಕಳಿಗೆ. ಮಕ್ಕಳಿಗೆ ಮಾತ್ರ ಇಡ್ಲಿ ತಿನ್ನಿಸ್ಬಿಟ್ಟು ಇಲ್ಲಿ ಒಂದೇ ಸರ್ತಿ ಅಡುಗೆ ಮಾಡಿಟ್ಕೊಳ್ತಾ ಇದ್ದೀನಿ. ನಮ್ಮಪ್ಪ ಮೊಳಕೆ ಕಾಳು ತೊಗೊಂಬಂದಿದ್ರು ಮಿಕ್ಸೆಡು. ಇದು ನಾನೇನು ತಿನ್ನೋಕ್ಕೋಲ್ಲ, ಯಾಕಂದರೆ ಇದಕ್ಕೆ ಹುರುಳಿಕಾಳು ಹಾಕಿರೋದ್ರಿಂದ ನಮ್ಮ ಕಡೆ ಇನ್ನೂ ಹುರುಳಿಕಾಳೆಲ್ಲ ಬಾಣಂತಿಗಿಡಲ್ಲ. ಕಡಲೆಕಾಳು, ಹೆಸ್ರುಕಾಳು, ಹುರುಳಿಕಾಳು ಎಲ್ಲ ಮಿಕ್ಸೆಡ್ ಕಾಳು ಹಾಕಿ ಅದಕ್ಕೆ ಆಲೂಗಡ್ಡೆ ಬದನೆಕಾಯಿ ಹಾಕಿ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಆ ಕಡೆ ಸೈಡಲ್ಲಿ ಮಸಾಲೆಗೆಲ್ಲ ನನ್ನ ತಂಗಿ ರೆಡಿ ಮಾಡಿ ಇಟ್ಟಿದ್ಲು. ನಾನಿದು ಒಗ್ಗರಣೆ ಹಾಕ್ಕೊಟ್ರೆ ಅವಳಿಗೂ ಈಸಿ ಆಗುತ್ತೆ, ಎಲ್ಲ ಕೆಲಸ ಒಬ್ಬಳೇ ಮಾಡ್ತಾಳೆ ಪಾಪ ಅಂತ ನಾನು ಇವಾಗ ಇದನ್ನು ರೆಡಿ ಮಾಡಿಡ್ತಾಯಿದ್ದೀನಿ. ಇನ್ನೇನು ಮಸಾಲೆ ರುಬ್ಬಿ ಇದನ್ನು ಹಾಕಿದ್ರೆ ಈಸಿ ಪೀಸಿಯಾಗಿ ಸಾಂಬಾರು ರೆಡಿ ಆಗುತ್ತೆ. ತಪ್ಪಲೆಯಲ್ಲಿ ಮಾಡೋದಾದರೆ ಸ್ವಲ್ಪ ಬೇಯೋ ತನಕ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಕುಕ್ಕರ್ಗಾದರೆ ಬೇಗನೂ ಆಗುತ್ತೆ, ಟೈಮು ಸೇವ್ ಆಗುತ್ತೆ. ಇದೆಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅರಿಶಿನ ಉಪ್ಪು ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಮತ್ತು ಮಸಾಲೆಗೆ ಏನೇನು ಹಾಕಿಟ್ಟಿದ್ಲು ಅಂತ ತೋರಿಸ್ತೀನಿ ಬನ್ನಿ. ಇಷ್ಟು ಇದು ಕಮ್ಮಿ ಕ್ವಾಂಟಿಟಿಲೇ ಕಾಳಿರೋದಕ್ಕೋಸ್ಕರ 1-2 ಈರುಳ್ಳಿ, 2 ಟೊಮೆಟೊ, 1 ಗಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ ಹಾಕ್ಕೊಂಡು ಸ್ವಲ್ಪ ಕಾಯಿ, ಚಕ್ಕೆ, ಲವಂಗ ಹಾಕಿ ಫ್ರೈ ಮಾಡಿ ಇಟ್ಟಿದ್ದಾಳೆ. ಮತ್ತು ಹಸಿ ತೆಂಗಿನಕಾಯಿ, ಹಸಿ ಕೊತ್ತಂಬರಿ ಸೊಪ್ಪು. ಖಾರಕ್ಕೆ ನಿಮಗೆ ಒಣಮೆಣ್ಸಿನ್ಕಾಯಿ ಹಾಕೊಳ್ಳೋ ಹಾಗಿದ್ರೆ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಅದರ್ವೈಸ್ ನೀವು ಖಾರದ ಪೌಡರ್ ಯೂಸ್ ಮಾಡ್ತೀನಿ ಅಂತಂದರೆ ಡೈರೆಕ್ಟ್ ಪೌಡರೇ ಹಾಕ್ಕೋಬೋದು. ಇಲ್ಲಿ ಧನಿಯಾ ಪುಡಿ ಖಾಲಿಯಾಗಿತ್ತು. ಧನಿಯಾ ಪುಡಿ ಏನು ಮಿಲ್ ಮಾಡಿಸಿಟ್ಟಿದ್ದೀವಲ್ಲ ಅದನ್ನು ಅವಳು ಜರಡಿ ಹಿಡಿತಾಯಿದ್ಲು. ನಾನು ಅದನ್ನು ಹಂಗೆ ಜಾರ್ಗೆ ಹಾಕ್ಕೊಳ್ತಾಯಿದ್ದೀನಿ. ನಾವಿಲ್ಲಿ ಖಾರಕ್ಕೆ ಒಣಗಿದ ಮೆಣಸಿನ್ಕಾಯಿನೇ ಯೂಸ್ ಮಾಡ್ತಾಯಿರೋದು. ಈ ಅರ್ಜೆಂಟಲ್ಲಿ ಮಾಡೋ ಅಡುಗೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಸಾಂಬಾರಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬಂದಿತ್ತು. ನನ್ನ ತಂಗಿ ಹೇಳ್ತಾಯಿದ್ಲು ಸಾಂಬಾರು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ. ಇನ್ನೂ 1-2 ತಿಂಗಳು ತಿನ್ನೋ ಹಾಗಿಲ್ಲ, ಮಕ್ಕಳಿಗೆ ಎಳವು ಅನ್ನೋದು ಬರುತ್ತೆ ಅಂತ ನಮ್ಮ ಕಡೆ ಇನ್ನೂ ಹುರುಳಿಕಾಳು, ಅಲಸಂದಿ ಕಾಳೆಲ್ಲ ಇಡಲ್ಲ. ಮತ್ತು ವ್ಲಾಗ್ ನೋಡ್ತಾ ಇರೋರು ನಿಮ್ಮದು ಬಾಣಂತಿ ಪಥ್ಯ ಯಾವ ಥರ ಇರುತ್ತೆ, ನಿಮಗೆ ಏನೇನು ಕೊಡಲ್ಲ ಅಂತ ಇಷ್ಟ ಆದರೆ ಕಮೆಂಟ್ ಮಾಡಿ ನನಗೂ ತಿಳಿಸ್ಬೋದು, ನನ್ನ ಜೊತೆ ಶೇರ್ ಮಾಡ್ಕೋಬೋದು, ನನಗೂ ಖುಷಿ ಆಗುತ್ತೆ.
ನೋಡ್ಬೋದು, ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಏನಿದೆ ಅದನ್ನು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಸ್ವಲ್ಪ ತಿರುಗಿಸಿ ಮತ್ತು ಟೇಸ್ಟಿಗೆ ಅನುಗುಣವಾಗುವಂತೆ ನಿಮ್ಮ ರುಚಿಗೆ ಅನುಗುಣವಾಗಿ ಕಲ್ಲುಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಲ್ಲುಪ್ಪು ಹಾಕಿ ಮತ್ತು ನೀರು ಅಡ್ಜಸ್ಟ್ ಮಾಡಿಕೊಂಡು ಸಾಂಬಾರನ್ನ 3 ವಿಷಲ್ ಕೂಗಿಸ್ಕೊಂಡ್ರೆ ಸಾಂಬಾರು ಸಖತ್ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ಇಲ್ಲಿ ನನ್ನ ತಂಗಿ ದೇವ್ರ ಪೂಜೆ ಎಲ್ಲ ಮಾಡಿಟ್ಟು ಹೋಗಿದ್ಲು. ನಮ್ಮಮ್ಮ ಬಂದು ಇವಾಗ ಮಕ್ಕಳನ್ನೆಲ್ಲ ಗುಡ್ಡೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರು. ನನ್ನ ತಂಗಿ ನನಗೆ ಚಿತ್ರಾನ್ನ ಮಾಡಿಕೊಟ್ಟಿದ್ಲು, ನಾನು ಚಿತ್ರಾನ್ನ ತಿಂದು ಕುತ್ಕೊಂಡಿದ್ದೆ. ಇನ್ನೊಂದು ತಂಗಿ ಏನೋ ಕೆಲಸ ಮಾಡ್ತಾಯಿದ್ಲು. ಇವು ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.